ಏ ಲಕ್ಷ್ಮಿ, ಏ ಯಾಕ ಎಮ್ಮೆ ಒದರತ್ ನೋಡ. ಏನು ಮಾಡಕತ್ತಿ ಹಾಳಾದಕ್ಕೆ? ಅದಕ್ಕೆ ಒಂದಿಟ್ಟು ಮೇವು ಹಾಕಕ್ ಬರುದಿಲ್ಲನ? ಏ ಲಕ್ಷ್ಮಿ!
ಕರ್ಮ ಯವ್ವ ಬೇ ಯವ್ವ, ಏ ವಿಮಲಾ, ನಿರ್ಮಲಿ, ಎದ್ದೇಳ್ರಿ. ನೋಡಲ್ಲಿ ಹೊತ್ತನ್ನೋದು ಸೂರ್ಯ ನೆತ್ತಿಗೆ ಬಂದು ಹೋಗೈತಿ. ಏನ್ ಇನ್ನ ಮಕ್ಕೊಂಡಿರಲ್ಲ? ಒಂದು ಕಸ ಅನ್ನೋದಿಲ್ಲ, ಒಂದು ಏನು ಕೆಲಸ ಇಲ್ಲ ಬಗ್ಸಿಲ್ಲ. ಮುಂಜಾನೆ ಎದ್ದು ಹೆಂಗ ಮಕ್ಕೊಂಡ್ರ ನೋಡು, ಅಡ್ಯಾಡಕ್ ದಾರಿಲಾರ್ದಂಗ ಹಾಳ್ ಹಾಸ್ಕಿ. ಏನು ಮಾಡೋದು ಯವ್ವ ಬೇ?
ಏನ್ಲಾ? ಆ ಏನು ಏನು ಅರಕ್ಲಿ ಆತ್ ನಿನಗ? ಅಲ್ಲಿ ಹೇಳದಕ್ಕಿಗೆ ಹಡಿಬಿಟ್ಟಿಗೆ ಇದನ್ನ ಹಾಕ ಮೇವ್ ಹಾಕಂತಂದು ಅಗಾಲಿದ್ದ ಅಂಬ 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 ಅಂತಂದು ಅಷ್ಟಕ್ಕೆ ಹೋಗುತ್ತೆ ನೋಡೋದು ಎಮ್ಮಿ. ಅದು ಒಂದು ತಂದು ಸಾಕ್ಬಿಟ್ಟಿಯಲ್ಲ ಗೊಡ್ಡಿ ಮೀನು, ನಿನ್ ಹೆಂತಿದ್ದಂಗೆ ಐತದು. ಮುಂಜಾನೆ ಅದ್ ನೆಮ್ಮದಿ ಮಗಳಾಕ್ ಬಿಡೋದಲ್ಲ ಏನಿಲ್ಲ, ಮುಂಜಾನೆ ಮುಂಜಾನೆ ಹಚ್ಚಿ ಬಿಡ್ತಾನ.
ಯವ್ವ, ಹೊತ್ತು ಏಟಾಗೈತಿ ನೋಡಿ ಏನು? ಸೂರ್ಯ ನೆತ್ತಿ ಮ್ಯಾಗ ಬಂದಾನ. 8 ಗಂಟೆ ಆಗೈತಿ, 8 ಗಂಟೆ.
ಹ್ಞೂ ಆಗ್ಲಿ ಬಿಡು, ನಾನೇನು ಮಾಡಲಿ? ನಟ್ ಕಡೆಗೆ ಹೋಲೇನು? 8 ಗಂಟೆ ಆಗೈತೆ ಅಂತ ಎದ್ದು ಕುಣಿಲ್ಲ, ಏನು ಜೀವ ತಿಂತಿಲ್ಲ ಆತ್ಲಾಗ.
ಯವ್ವ, ನೀನ್ ಸೊಸಿ ಇಲ್ಲ ಮನ್ಯಾಗ. ಎಲ್ಲ ಹಾಳಗಸ ಅಂಗಳಗಸ ರಂಗೋಲಿ ಹಾಕೋದು, ಬಾಕ್ಲಕ್ ನೀರ್ ಹಾಕೋದು ಯಾರು ಮಾಡ್ತಾರ? ಎದ್ದ ಚಾಕ್ ಪಾಕ್ ಇಡ ಅನ್ನ. ಹೋಗಿ ನಾನು ಹಾಲು ತಗೊಂಬರ್ತೀನಿ. ಏನ್ ಹಂಗ ಮಕ್ಕೊಂಡ್ಬಿಟ್ರಲ್ಲ ಹೆಣ್ಮಕ್ಳು ಮನ್ಯಾಗ ಹಿಂಗ್ ಮಕ್ಕೊಂತಾರನ? ಸೂರ್ಯ ಅಲ್ಲಿ ನೆತ್ತಿಗೆ ಬಂದಾನ, ಕಾಲ್ ಮಾಡಿ ಇನ್ನ ಮಕ್ಕೊಂಡ್ರಲ್ಲ ಮೂರು ಮಂದಿ ಹೆಣ್ಮಕ್ಳು. ಎದ್ದೇಳ್ರಿ.
ಲಾ ಅಯ್ಯೋ ಹೌದಲ್ಲ, ನಂಗೆ ಲಕ್ಷ್ಯಕ ಇಲ್ಲಪ್ಪ. ಆತು. ಏ ಯವ್ವ ವಿಮಲಾ, ವಿಮಲಾ, ಅಬೇ ಏನು ಹಚ್ಚಿ ಅತ್ತಾಗ? ನಂಗೆ ಇನ್ನೂ ನಿದ್ದೆ ಹೋಗಿಲ್ಲ, ನಾ ಇನ್ನೊಂದು ತುಟ್ಟು ಮಕ್ಕೊಂತೀನಿ. ಎದ್ದೇಳ್ರಲ್ಲೇ ಹಡಿಬಿಟ್ಟ್ಯಾರ, ಊರು ಹಡಿಬಿಟ್ಟ್ಯಾರ. ಲೇ ನಿರ್ಮಲಿ ಎದ್ದೇಳ, ನೀನು ಹೋಗ ಬಾಗ್ಲಿಗ ಸಣ್ಣ, ಆಕಿ ಒಳಗಿಂದ ಕಸ ಅನ್ಕೊಂಬರ್ತಾಳೆ. ಎದ್ದೇಳ್ರಿ ಇಬ್ರು, ಮತ್ತೆ ಜಾಡ್ಸಿದೀತಿ ನೋಡಿ ಎದ್ದು ಬಂದ. ನೀನ ಹೊಡಿ ಹೋಗು, ನಮ್ಗೇನ್ ಹಚ್ಚಿದ್ದಿ? ನನಗೆ ಹಿಂಗೆ ಹೇಳಕ್ ಹೋಗ್ಬೇಡ ನೀನು. ಬೇಕಾರೆ ಆಕಿ ಹೇಳ್ಕೊ ವಿಮ್ಲಿಗೆ, ನನಗೇನು ಹೇಳ್ತಿದ್ದಿ? ನಂಗೆ ನಿದ್ದೆ ಬಂದತ್ತೆ. ಎದ್ದೇಳ್ರಲ್ಲೇ ಹಡಿಬಿಟ್ಟ್ಯಾರ, ಊರು ಹಡಿಬಿಟ್ಟ್ಯಾರ. ಏನ್ ಜೀವ ತಿಂತೀರಿ? ಹೆಣ್ಮಕ್ಳಾಗಿ ನಾನು ಹೊಟ್ಟೆಗೊಳೆ ಹುಟ್ಟಿಬಿಟ್ರಿ ನೀವು. ನಾನು ನಿಮ್ಮ ವಯಸ್ಸಿನಾಗಿದ್ದಾಗ ಎದ್ದು ಅಂಗಳಗಸ ಅಂದು ಬಾವಿಯಿಂದ ನೀರು ತಂದು ಹಾಕಿ ನಮ್ಮ ಎಲ್ಲ ನಮ್ಮ ಅತ್ತಿಗಳು ಓಸ್ರು ಹಡದ್ರ ಅವ್ರ ಮಕ್ಕಳು ಹೇಲರ್ಬಿ ಹೋಗಿ ಉಚ್ಚಿ ಅರ್ಬಿ ಹೋಗಿ ಮುಂಜಾನೆ ಎದ್ದು ಸಗಣಿ ಬಾಚು ದಂದಾಕಿ ಬಳಿ ಓಟು ತಗೊಂಡು ತಿಪ್ಪಿಗೆ ಹಾಕಿ ಬಾ. ಒಂದ ಎರಡ ನಾ ಮಾಡೋದು ಒದಿತೀನಿ, ಎದ್ದೇಳ್ತೀರಾ? ನೀ ಮಾಡಿದ್ರೆ ನಾನೇನ್ ಮಾಡ್ಲಿವೆ? ಸುಮ್ಮಕ್ಕೋ.
ಹೌದು, ನಮ್ಮವ್ ಎಂದಾರ ಮಾಡಿದ್ರ ಕೆಲ್ಸನ ಇವು ಎರಡು ಮಾಡಕ್ಕ ಹ್ಯಾಕ್ ಬಿದ್ದಾವ ನೋಡು. ರೊಕ್ಕರ ಇಲ್ಲ, ಹೋಗಿ ಹೋಟೆಲಕ್ಕೆ ಹೋಗಿ ಒಂದಿಟ್ಟು ಏನ್ರ ಚಾಪ ಕುಡ್ದು ತಿಂದು ಬರೋಣಂದ್ರ ಬಕ್ಕಣದಾಗ 1 ರೂಪಾಯಿನೂ ಇಲ್ಲ. ಯಾವ ಬೇ, ಎದ್ದೇಳ್ರಿ, ನಿಮ್ಮ ನಿಮ್ಮ ಎದ್ದೇಳ್ರಿ, ಹೊಟ್ಟೆ ಹಸ್ತುಗೈತಿ. ಬೇ, ನಾನು ನಾಲ್ಕೈದು ದಿನ ಆತ ಇವ್ರ ಮದುವೆ ಐತಿ ಅಂತಂದು ಒಟ್ಟ ಕೆಲ್ಸಕ್ಕೆ ಹೋಗಿಲ್ಲ, ಏನೂ ಇಲ್ಲ. ಮತ್ತೆ ಏನು ಕೂಲಿ ಪಾಲಿ ಏನು ಬಂದೇ ಇಲ್ಲ, ಮನ್ಯಾಗ ಏನು ಇದ್ದಂಗಿಲ್ಲ. ಒಂದಿಟ್ಟು ರೊಕ್ಕ ಇದ್ರ ತಾ ಇಲ್ಲಿ.
ನಿಮ್ಮ ಅವನ ಎದಕ್ ಮುಂಜಾನೆ ದುಡಿತಿದಿ ಆ ನಿನ್ನ? ಎಂಟಾಗೈತ್ರಿಲೇ, ಎಂಟಾಗೈತಿ. ನಾಳೆ ಊರನಾರ ಬಂದು ಸಗಣಿ ನಮಗ ಇಡ್ತಾರ. ಆಕಿದ್ದಾಗ ಸೊಸಿ ಇದ್ದಾಗ ಓಡಾಡಿ ಕೆಲಸ ಮಾಡ್ತಿತ್ತು. ಈಗ ನೋಡಿ, ಈಗ ಅಂಗಳ ಕಸಾನು ಕಂಡಿಲ್ಲ, ರಂಗೋಲಿನ ಕಂಡಿಲ್ಲ. ಸಗಣಿ ಸಾರ್ಸಿದ್ ಕಿತ್ತುಗೈತಲ್ಲಿ ಅಂಗಳದೊಂದು. ನಡ್ರಿ, ಬಳಿ ನಡ್ರಿ, ಸಗಣಿ ಪಗಣಿ ಬಳಿ. ಎದ್ದೇಳ್ತೀನಿ ಇನ್ನೊಂದ್ಸರಿ ಜಾಸ್ತಿ ಓದಿಲ್ಲ, ಎದ್ದೇಳ. ಏ ಹೋಗ್ಬೇಯವ್ವ, ನಾ ಯಾಕೆ ಮಾಡ್ಲಿ? ನೀನು ಬಾರಿ ಬಿಡು. ಆಕಿ ಕರ್ಕೊಂಬಂದು ಇಟ್ಕೋರಿ. ನಾನೇನು ಆಕಿನೇ ಮನಿ ಬಿಟ್ಟು ಓಡ್ಸಂದಿದ್ದೇನ? ಹೋಗಿ ಕರ್ಕೊಂಬರಕಿನ್ನ. ಏಯ್, ಊರನಾರ ಊರನಾರ ಇಲ್ಲಡಿ ಇಲ್ಲಿ ಎಲ್ಲಾರು ನಮಗ ಪಾಪ ಅಂತಾರ ಇದುವರೆಗೂ. ಆಕಿ ಯಾರು ಅನ್ನೋದಿಲ್ಲ. ಹಿಂಗ್ ಮಾಡಿದ್ರೆ ಅಂದ್ರ ಓಸ್ರು ಉಪಯೋಗ ಇಲ್ಲ ಅಂತಂದು ಹೆಂಗಸರು ನಮಗಂತಾರ, ಸಗಣಿ ಇಡ್ತಾರ. ಎದ್ದೇಳ್ರಿ, ಹೋಗಿ ಬಡ ಬಡ ಕಸ ಪಸ ಅನ್ನೋದು ಕಲೀರಿ. ಈಗ ಮೊದ್ಲ ಇಲ್ಲಡಿಲಿ ಜನಕ್ಕ ನಿಮ್ದು ಮದುವೆ ಒಂದು ನಿಂತೈತಾ, ಇಂಥದ್ರಾಗ ನಿಮ್ಮ ಮ್ಯಾಲೆ ಕರ್ಣೆ ಉಕ್ಕಿ ಹರಿದಿರ್ತೈತಿ. ನೀವು ಹೋಗಿ ಕೆಲಸ ಪಲ್ಸ ಮಾಡತ್ಲಿಗೇನ ಏನಂತಾರ ನೋಡೋದು ಹ್ಯಾಗ ಹೋತು ಸೊಸಿ ಅನ್ನೋದು ನಾಯಿ. ಪಾಪ ಮಕ್ಕಳು ಹ್ಯಾಗ ಎದ್ದು ಮಾಡ್ತಾವಂತಾರ. ಹೋರಿ, ಈಟತ್ತು ಮಕ್ಕಂಡಿದ್ದ ತಪ್ಪು ನಮ್ದು. ಈಟತ್ತಿಗಲೇ ಎದ್ದು ನೀವು ಅಂಗಳಗಸ ಪಂಗಳಗಸ ಅಂತ ಅಲ್ರಲೇ. ಕೊನೆಗೆ ಹೊರಗಲ್ವರ ಲಘು ಲಘು ಮಾಡಿ ಬಂದು ಮಕ್ಕೊಳೋದು ಬಿಟ್ಟು ಎಲ್ಲ ಊರು ಎದ್ದು ಅಡ್ಡಾಡ ಮುಂದಾಗ ಅವ ತಿರುಗಿ ಎಲ್ಲರೂ ಕ್ಯಾಮೆ ಮಾಡಕ್ಕೆ ಹೊಂಟಾರ. ಎಲ್ಲರೂ ದಗದ ಮಾಡಕ್ಕೆ ಹೋದ್ರು ಹೊಸ್ರು. ನೀವು ಇನ್ನ ಕಾಲು ಚಚ್ಕೊಂಡ್ ಬಿದ್ರ ಏನಂತಾರ ಮಂದಿ? ಒಂದಿಟ್ಟು ನಾಳೆಯಿಂದ ಎಬ್ಬಿಸ್ತೀನಿ. ಏನು ಕೋಳಿ ಕೂಗತ್ಲಿಗೆನ ಬಡ ಬಡ ಸರ ಸರ ಹೋಗಿ ಅಂಗಳಕ್ಕ ನೀರಾಕ ರಂಗೋಲಿ ಹಾಕಿ ಬಂದು ಒಳ ಮಕ್ಕರಿ. ಒಳಗೆ ನೀವೇನು ಕಸ ಅಂದಿರ, ಏನು ಕಸದಾಗ ಮಕ್ಕೊಂಡಿರ ಅಂತ ಬಂದು ಯಾವನಾರು ನೋಡ್ತಾನ? ಏನು ದರಿದ್ರ ಹೆಣ್ಮಕ್ಳದ್ದೀರ, ಎದ್ದಾರ್ರಿ. ಇದು ನೋಡಿ, ಇದು ಜ್ವಾಲ ಬಿಟ್ಕೊಂಡು ಹ್ಯಾ ಮಕ್ಕೊಂಡೈತಿ, ಎದ್ದಳ. ಹೇಳ, ಎದ್ದ ಮಾಡೋದ್ ಮಾಡಿ ನಡ್ರಿ. ಮತ್ತೆ ಅಕ್ಕಿಗೊಮ್ಮೆ ನಿನಗೊಮ್ಮೆ ಬ್ಯಾರೆ ಬೇರೆ ಹೇಳ್ತೀನಿ. ನೀನ ಮಾಡ್ಬೇ ಒದ್ದ ಲಘು ಎದ್ ನೀನ ಅಂಗಳಗ ಅಂದ ಬಂದ ನೀರ್ ಹಾಕಿ ಮಕ್ಕೋಲ್ಲ. ನಿನ್ ಯಾರು ಬೇಡ ಅಂತಾರ? ನಮ್ ಜೀವ ಯಾಕೆ ತಿಂತಿದಿ? ಒಳಗಲ್ ಯಾರು ನೋಡಕ್ ಬರ್ತಾರ? ಆಮೇಲೆ ನೀ ಲಘು ಎದ್ದು ರಂಗೋಲಿ ಹಾಕಿದ್ದು ಅಂದ ಕಾಣತ್ ಜನಕ್ಕ. ನಿನ್ ಯಾರ ನೋಡಕ್ ಹೋಗ್ತಾರನ? ನಮ್ಮನ್ ಜೀವ ತಿನ್ಬೇಡ ಹೇಳಿ ನೋಡ್ ನಾನು. ಮತ್ತೆ ಬಗಿನೇ ಅರಿಯುದಿಲ್ಲ.
ಹೇಳ್ರಿ, ಎದ್ದೇಳ್ತೀರ ಇಲ್ಲಿ ನೀವು? ಏನ ಜೀವಕ್ ಮೂಲಗಿರ ನಿಮ್ಮ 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 ದಾರಿ ಬಿಡು. ಹೊರಗೆ ಯಾಕೆ ಹೋಗ್ಲಾನ? ಆ ಮಕ್ಕೊಂಡ್ರಿ ಇಲ್ಲಿ ಹಿಂಗತ್ತ ಕಾಲ್ ಚಚ್ಕೊಂಡು ಬಾಕ್ಲಕ್ ಕಾಲ್ ಮಾಡಿ ಹೌದಂತಾರ. ನೀ ಯಾರು ಇದಕ್ಕ? ಈ ಕದ ತೆಗದ್ನಿ ಅಂದ್ರ ಹಾದ್ಯಾಗ ಓಡಾಡ್ರಲ್ಲ, ನಿಮ್ಮನ್ನ ನೋಡ್ತಾರ. ಎದ್ದೇಳ್ರಿ.
ನಮಗೇನ್ ಹೇಳ್ತಿದಿ? ಆ ನಮಗೇನ್ ಹೇಳ್ತಿದಿ?
ನಾವು ದಿನಾನು ಮಕ್ಕೊಂಡಿರ್ತೀವಿಲ್ಲ, ಆಕೆಲ್ಲಾನು ಎದ್ದೆಲ್ಲಾನು ಅಂಗಳಗಸ ಅಂತಾಳೆ, ಎಲ್ಲಾನು ಏನೇನ್ ಮಾಡ್ಬೇಕು ಎಲ್ಲಾನು ಬಾಳೆ ಬಕ್ಷಿ ಮಾಡ್ತಾಳ. ಆಕೆಂದ್ರ ನಮಗೆ ಎಬ್ಸಾಳನ ನಿಂದ ಬಾರಿ ಬಿಡು. ಆಕೆ ಒಂದು ಕದ ಮುಂದ್ ಮಾಡ್ಕೊಂಡು ನಾವು ಮಕ್ಕೊಂಡಿರ್ತೀವಿ ಹೆಣ್ಮಕ್ಳಂತನ ಮತ್ತೆ ನಮಗೆ ಚದರ ಹೊಚ್ಚಿ ಒಂದು ಕದ ಮುಂದ್ ಕಂದು ಕೆಲಸ ಮಾಡ್ತಿದ್ಲಾಕಿ. ನಿಮ್ಮಂಗೆ ನನಗೆ ಓದ್ಕೊಂಡು ಓದ್ಕೊಂಡು ಆಡಾಡ್ತಿದ್ದಿಲ್ಲ. ಹೋಗ, ನೀನು ಬೇಕಾತಂದು ನಿನ್ನ ಹೆಂಡತಿ ಕರ್ಕೊಂಬಂದು ಇಟ್ಕೊಂಡು ಕೆಲಸ ಮಾಡಿಸ್ಕೊ. ನಮಗೇನು ದರ್ದಿಲ್ಲ, ನಾನು ಏನು ಮಾಡೋದಿಲ್ಲ, ನಮ್ಗೆ ಹೇಳಕ್ ಬರ್ಬೇಡ ನೀನು.
ಏನಾರ ಮಾಡ್ಕರಿ ಯವ್ವ, ತಾ ನನಗೊಂದು 10 ರೂಪಾಯಿ ಇದ್ರ ತಾ, ನಾ ಹೋಗಿ ಅಲ್ಲಿ ಶಿವಮ್ಮನ ಹೋಟ್ಲ್ದಾಗ ಚಾ ಕುಡ್ದು ಏನ್ರ ತಿಂದು ಬರ್ತೀನಿ.
ಲವ್, ಏನು ಹಿತ್ತಲ್ದಾಗ ಏನ್ರ ನಾನು ರೊಕ್ಕದ ಗಿಡ ಹಾಕಿನತ್ ಮಾಡಿ ಏನ? ಬಂದು ಬಂದು 10 ತಾ 20 30 ಅಂದ್ರೆ ಎಲ್ಲಿಂದ ತರ್ಲಿಲ್ಲ? ಹೋಗ, ಹೊಕ್ಕಿದ್ದಿಲ್ಲ ನೀನು ಗಳೆ ಹೊಡ್ಯಾಕ ಅದಕ್ಕಿದಕ್ಕ ಎದಕ್ಕಾರ ಹೋಗು, ಏನಾರ ಮಾಡ್ಕೊಂಬಾ. ಬಟ್ ಮನ್ಯಾಗ ಕುತ್ಕೊಂಡು ರೊಕ್ಕತ್ತ ರೊಕ್ಕತ್ತ ಅಂತ ಚಲೋ ಎಬ್ಸಿದಿ.
ಅಯ್ಯಯ್ಯವ್ವ, ಅಲ್ ಬೇ, ಗಳೆ ಹೊಡೆದಿದ್ದು, ನಟ್ ಕಡ್ದಿದ್ದು, ಕೂಲಿಗೆ ಹೋಗಿದ್ದು, ಕಳೆ ಕೀಳಕ್ ಹೋಗಿದ್ದು, ಎದಕ್ಕರ ಹೋಗುಲಕ್ ನಾ ಹೆರ್ ಹೊಲಕ್ಕ ಹೋದ್ರ ರೊಕ್ಕ ತಂದು ನಿನ್ ಕೈಯಾಗ ಕೊಡ್ತೀನಿ, ಹೌದಿಲ್ಲ? ನಾನೇನ್ರ ಬಕ್ಕಣದಾಗ 1 ರೂಪಾಯಿ ಇಟ್ಕೊಂಡು ಅಡ್ಡಾಡ್ತೀನಿ. ಈಗ ಮತ್ತೆ ಇವ್ರಿಬ್ರದ್ದು ಮದಿವಿತ್ತು ದರಿದ್ರದಾರ್ದಂತಂದು ನಾನು ಮತ್ತೆ ಯಾ ಕೆಲ್ಸಕ್ಕೂ ಹೋಗಿಲ್ಲ, ಬಕ್ಷಿಗೆ ಹೋಗಿಲ್ಲ, ರೊಕ್ಕ ಇಲ್ಲ ನನ್ನ ಹತ್ರ. ನಿನ್ನ
ನೋಡಪ್ಪ, ನೀನೇನು ಕೊಟ್ಟಿದ್ದೆಲ್ಲ ಅದನ್ನೆಲ್ಲ ಮಂತನ ಮಾಡಕ್ಕ ಹಾಕಿನ ರೊಕ್ಕನ. ನನ್ನ ಹತ್ರ 1 ರೂಪಾಯಿ ಇಲ್ಲ. ಕೊಡು ಕೊಡು ಅಂದ್ರೆ ಎಲ್ಲಿಂದ ತರಲಿ? ಏನು ಉದುರಿಸ್ಲಾ? ಗಿಡ ಹಾಕಿನ ಏನು ಚಟ್ನಿ ಬ್ಯಾಗ್ ಇಟ್ಟಿನ ಹಳೆ ಆಡ್ಸಿ ಉದುರ್ಸಕ? ನೋಡು, ನನ್ನ ಜೀವ ತಿನ್ನಬೇಡ. ರೊಕ್ಕ ಇದ್ರ ತಿಂದ್ ಬಾ, ರೊಕ್ಕ ಇಲ್ಲ ಅಂದ್ರ ಮತ್ತೇನು ಮಾಡೋದೈತಿ? ಮನ್ಯಾಗ ಏನು ಮಾಡ್ತೀವಿ ಅದನ್ನ ತಿಂದು ಕುಂದ್ರು. ಲೇ, ಎದ್ದಾಳ್ತೀರಾ ಏನು ನೀರು ತಂದು ಉಗುಲ್ರಲೇ? ನಿಮ್ಮ ಎದ್ದೀವಿ ಬಿಡು, ಎದಕ್ಕೆ ಜೀವ ತಿಂತಿದೆ? ಏನು ಜೀವ ತಿಂತಿ ಬೇ? ಹೋರಿ ಕಸಾನ್ರಿ. ಯವ್ವ, ಯಬ್ಬಾ, ಬ, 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 ಅಯ್ಯಯ್ಯೋ.
ನೋಡ್ ನೋಡು, ಹ್ಯಾಂಗ್ ಮೈ ಮುರ್ತೋಡು, ಗಂಡ್ಮಕ್ಳು ಮೈ ಮುರ್ದಂಗ ಅಂಗ್ಳಕ್ ನಿಂತ್ಕೊಂಡು ಹ್ಯಾಂಗ್ ಮೈ ಮುರ್ತೈತ್ ನೋಡು ದರಿದ್ರ.
ಲವ್, ಆಕಿ ನಿನ್ ತಂಗಿ, ಏನದು ಮಾತಾಡೋದು ದರಿದ್ರ ಪರಿದ್ರ ಅಂತಂದ? ಏನಾತ? ಎದ್ದೈತ್ ಪಾಪ ಹುಡುಗಿಗ ಅಂತ ನೀನ್ ನಿನ್ನ ಸಂಕಟಕ್ಕನ ಹುಡುಗಿನ ಒದ್ದೆ ಬಿಸಿ ಇಬ್ರು ನನ್ನ ಮಕ್ಕಳನ್ನ, ಬಂಗಾರದಂತ ಹೆಣ್ಮಕ್ಳನ್ನ ನೀನು ಬಾರಿ.
ನೋಡು, ಅವು ಇವು ಸಿಗ್ತಾವ ನೋಡು, ಮಲಿ ಬಾಟ್ಲಿ ತಗೊಂಬಂದು ಕುಡ್ಸಿನ್ನ ಹಾಲ.
ಇವ ಒಬ್ಬ ಈಕೆ ಬೇಕಿ ನೆಮ್ಮದಿ ಅನ್ನೋದ ಇಲ್ಲ. ಚಂದಾಗ ಮದುವೆ ಆಗಿದ್ರೆ ಗಂಡನ ಮನೆ ಮಕ್ಕಳು ಗಂಡನ ಜೊತೆಗೆ ಆರಾಮಾಗಿ ಮಕ್ಕೊಂಡಿರ್ತಿದ್ವಿ. ಅಯ್ಯಪ್ಪ.
ಥೂ ದರಿದ್ರ, ಅದು ಬಾಯಿ ನಾರದ್ ನೋಡು, ಇಲ್ಲಿವರೆಗೂ ಬರ್ತಾ. ಹೋಗ, ಇಡ್ಲಿ ಪುಡಿ ಮಾಡಿಟ್ಟಿ ನೋಡು, ತಿಕ್ಕೆ ಹಲ್ಲು. ಒಂದ್ ಇಡ್ಲಿ ಪುಡಿ ಮಾಡೋದು ಗೊತ್ತಿಲ್ಲ, ಒಂದು ಕಸ ಅನ್ನೋದು ಗೊತ್ತಿಲ್ಲ. ಅದ್ ಏನೇನ್ ಬೇಯವ್ವ, ಏನಂತ ಬೆಳೆಸಿ ಏನ ಈಕಿ ನನ್ನ ಹೆಂಡ್ತಿ ಇರ್ತಿದ್ಲ ಅಂತಂದು ಏನು ಹೇಳಲ್ಲ ನಾನು. ಏನೇನು ಕುದ್ದಿಲ್ಲ ಬೆಂದಿಲ್ಲ ನೋಡು ಇವ್ಯಾಡು.
ಯಾಕಪ್ಪ?
ನಿನ್ ಹೆಂಡತಿ ಹೋಗ್ಯಾಳ ಹೋಗ್ಯಾಳ, ತಂಗ್ಯಾರ ಮ್ಯಾಗ ಪ್ರೀತಿ ಕಮ್ಮಿ ಆದಂಗೈತಿ. ಆ ಅವ್ರಿಬ್ಬರನ್ನು ಬರೀ ಬೈಯದ ಆಗೋತಲ್ಲ. ನೀನ ಅಣ್ಣಾಗಿ ನೀನ ಕುತ್ಕೊಂಡು ಹಿಂಗ ಆಡ್ಕೊಂಡ್ರ ಏನು ಹೊರಗ್ಲ ಸುಮ್ಮನಿರ್ತಾರನ? ಏನಾತಲ್ಲ, ಸಣ್ಣಾರ್ದಾರ ಇನ್ನ ಮದ್ವಿ ಬಗ್ಸಿ ಆತಂದ್ರ ತಾವ ತಮ್ಮ ಬಾಳಕ್ ತಾವ್ ಹತ್ತಾರ. ಸಾಕ್ ಹೋಗ್, ಗೊತ್ತೈತ್ ನೀನು ಎದಕ್ಕೆ ಅವ್ರನ್ನ ಬಯಕತ್ತಿ ಅನ್ನೋದು. ನೀ ಏಟ ಹಗ್ಗ ಹಾಕಿ ನಿಗ್ಗ ನೆಗ್ಚಿದ್ರನ ನಾನೇ ನಿನ್ ಹೆಂಡತಿನ ಮನೆ ಕರ್ಕೊಂಡ್ ಬರುದಿಲ್ಲ. ಆ ಬೇಕಾತಂದ್ರ ಅದರಲ್ಲ ನೀನು ಇಟ್ಕೊಂಡಿರೋದು ಊರ್ ತುಂಬ, ಅವ್ರ ಮನೆಗೆ ಹೋಗಿ ಅವ್ರ ಕೈಲಿ ಮಾಡ್ಸ್ಕೊಂಡ್ ತಿನ್ನು. ನಮ್ಮನ್ನೇನ್ ಜೀವ ತಿನ್ನಕ್ ಬರ್ಬಾ ನೀನು, ಹೋಗ. ಲೇ, ಏನ್ ಜೀವ ತಿಂತಿರ್ಲೆ ನೀವುನು? ಹೋಗ್ರಲೇ, ಬಡ ಬಡ ಅನ್ರಿ ಅಂಗಳಗಸನ. ಅವ ಅನ್ನೋದಕ್ಕೂ ನೀವು ಮಾಡೋದಕ್ಕೂ ಊರಾಗ ನಾನು ನಾವ ಪಾಪ ಗೇಡಿಗಳು ಅನ್ಸ್ಕೊಂಡು ನಿಮ್ಮನ್ನ ಆಕಿನ್ನೆ ಹೊತ್ತು ಹುರಿಯಾಕ ಹತ್ತಿ ನಾನು ಎಲ್ಲಾರ ಮುಂದೆ ಆಡ್ಕೊಂಬಂದು. ನೀವು ಆಕಿನ ಒಳ್ಳೆಕಿನ ಮಾಡಕ್ ಹೊಂಟ್ರಿ. ನೀವು ಇಬ್ರು ಏನ್ ಅದಿರಲ್ಲ ನೀವು, ನಾನು ಹೊಟ್ಟೆಯಾಗಿಲ್ಲ ಇಲ್ಲಿ ಇದಿಯಾಗಿ ಹೊಟ್ರಿ ನೀವು. ಹೋಗ.
ನೋಡು ನೋಡ್ ನೋಡು ನೋಡ್, ನಿನ್ನ ಮಕ್ಕಳು ಹೋಗಂದಿದಿ ನೋಡಲ್ಲಿ, ನಡುಕ ಹಾಳು ಹಾಸ್ಕಿನ ನೋಡಲ್ಲಿ ಮನ್ಯಾಗ ಹ್ಯಾಗ್ ಬಿಟ್ಟು ಹೊಕ್ಕಾರ ನೋಡು. ಯಾ ನಾಯಿಗಳದವ ಏನ.
ಲೇ, ಈ ಕೌದಿ ಮಡಚಿಟ್ಟು ಹೋರ್ಲೆ, ಏನ್ ಜೀವ ತಿಂತಿರ್ಲೇ? ಅಯ್ಯಯ್ಯಯ್ಯ. ಮಡ್ಚ್ ಬೇ, ನೀನ ಮಡ್ಚ, ನೀ ಖಾಲಿ ನಿಂತಿಯಲ್ಲ.
ಮಡ್ಚ ನೀನ.
ಯಾಕಪ್ಪ ಶೀನಾ, ಯಾಕ ಬಾಯಿ ಬಾಳ ಹುಟ್ಟಾಕತ್ತಲ್ಲಿಂದ? ಯಾಕ ಇಳಿಸ್ತೇನ ಮೈಯಂದ? ಭಾಳ ಆಗೈತನ ಸೊಕ್ಕ ಮತ್ತ ಮೈಯಾಗ? ಮಡ್ಚದನ ಮರ್ಯಾದಿಂದ. ಏಟಾಗ್ಲಿ ನಿನ್ನ ಬೆನ್ನಿಂದ ಬಿದ್ದಿರೋ ತಂಗ್ಯಾರ ಅವರು. ಅವ್ರು ಚಾಕರಿ ಮಾಡಿದ್ರೆ ಏನೂ ಆಗುದಿಲ್ಲ. ಮರ್ಯಾದಿಂದ ಹಾಸಿಗೆ ಮಡಚಿಟ್ಟು ಹೋಗ್ ಹಾಲು ತಗೊಂಬ. ರೊಕ್ಕಿಲ್ಲ ಅಂತೀರ ಅಡ್ಯಾಗ ರೊಕ್ಕ.
ಏ ಯವ್ವ, ನೀನೇನು ಬೇ ಕರಿನ ರೊಕ್ಕಿಲ್ಲ ನತ್ರ ನಿನಗೆ ಹೇಳು ತಿಳಿದಿಲ್ಲನ? ನಾನೇ ಇಲ್ಲ ಅಬ್ಬೆ ಪಲ್ಯ ಕುಂತೀನಿ. ಏ, ನಿನ್ನ ನೀ ಅಂದಿಲ್ಲ ಯಾವಕ್ಕಿ ಮನೆಗೆ ಹೋಗಂತಂದು ಹೋದ್ರ ಮೊದ್ಲು ರೊಕ್ಕ ತಾ ಅಂತಾರ, ಆಮೇಲೆ ಕೂಳು ಕುನ್ನಿ ಹಾಕ್ತಾರ ಅವ್ರು.
ಮತ್ತ ಇಷ್ಟ್ ದಿನ ರೊಕ್ಕ ಕೊಟ್ಟು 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 ಕಲ್ಸಿಯನ, ಮತ್ತ ರೊಕ್ಕ ತಂದ್ರ ಬಾ ಅಂತಾರ ಅವ್ರ ಮನೆಗೆ. ಬಿಡ್ತಾರನ ಅವ್ರು? ಮೊದ್ಲ ಹಡಿಬಿಟ್ಟಾರ ಅವ್ರು.
ಯವ್ವ, 108 ರಗಳಿ ಹೇಳ್ಬೇಡ ನೀ ನನಗ. ಈಗೇನ್ ರೊಕ್ಕ ಕೊಡಾಕೆ ಇಲ್ಲ ಆಟ ಹೇಳ ನನಗ.
ಇವನು ಇಪ್ಪತ್ತಿಗೆ ರೊಕ್ಕ ರೊಕ್ಕ ಅಂದ್ರೆ ಎಲ್ಲಿಂದ ತರಲ್ಲ? ತಡಿ, ಒಂದು ಕೆಲಸ ಮಾಡು. ನೀನು ಹೆಂಡತಿ ಟ್ರಂಕ್ನ್ಯಾಗ ಪೆಟ್ಟಿಗೆ ಐತಿ ನೋಡಿ, ಪೆಟ್ಟಿಗೆ ಅವ್ರ ಅಪ್ಪ ಕೊಟ್ಟಿರೋದು ಮದ್ವ್ಯಾಗ. ಆಕಿದು ಒಂದು ಸುತ್ತುಂಗ್ರ ಐತಿ, ಆಮೇಲೆ ಅದು ಒಂದು ಬೋರ್ಮಾಳ ಸರ, ಮತ್ತೊಂದು ಮ್ಯಾಲಗುಂಡ ಐತಿ ನೋಡು. ಅಗ್ಲಾ ಮಗ್ಲಾ ಹಾಕ್ಯಂಡ್ ಅಡ್ಯಾಡ್ತಿದ್ಲು, ಬೈದಿನ ಅಂತಂದು ಬಿಚ್ಚಿಟ್ಟ ಅದ ಪೆಟ್ಟಿಗ್ಯಾಗ. ಅದನ್ನ ಹೋಗಿ ಇಡು. ಅವ ಅದಾನಲ್ಲವ, ಯಾರವ ಅವ ಏನದ ಮಾರಡಿ ಅವ ಬಂದಾನ ನೋಡವ ಮಾರಡೊಬ್ಬ, ಅವನ ಹತ್ರ ಹೋಗಿಡು. ಅವ ರೊಕ್ಕ ಹೊಡ್ತಾನ, ತಗೊಂಡು ತಗೊಂಬ. ಮನ್ಯಾಗನು ಮತ್ತ ಏನು ಇಲ್ಲ, ಕಿರಾಣಿನೂ ಓಟು ಖಾಲಿ ಆಗೈತಿ. ಹೋಗಿ ಒಂದ್ 2 ವಾರಕ್ಕಾಗತ್ತು ಕಿರಾಣಿ ತಂದು ಹಾಕು. ತಿಳಿದಾನ? ಕೇಳಿಸಿದ್ವನ ಕಿವಿ?
ಅಯ್ಯೋ, ನನಗ ಲಕ್ಷ್ಯ ಇಲ್ಲ ನೋಡು. ಕುಡಿಯಾಕ ರೊಕ್ಕ ಇಲ್ಲ ಅಂತ ನಾನು ನಮ್ಮವನು ಕಿವ್ಯಾನ ಕದಿಯಕ್ಕೆ ಹೋದೆ. ಹಿಂಗಾತನಿ ಇದು. ಹಲಕಡ್ಡಿ, ನಮ್ಮವಂದು ಹಲಕಡ್ಡಿ ಬೆಳ್ಳಿದು ತಗೊಂಡಿನಿ, ಹೋಗಿ ಇಟ್ಟು ಬರ್ತೀನಿ ಅದನ್ನ. ಆಮೇಲೆ ಈ ಕಿವು ತಗೊಂಡೋಕ್ಕಿಂತಡಿ. ಒಂದು ವಾರ ಕುಡಿಯಾಕ ಸಂಪಾತ ಯವ್ವ. ಆತಾಳ್ವೆ, ಕಿರಾಣಿ ತಂದು ಕೊಡ್ತೀನಿ. ಹಾ.
ಅವ್ರ ಅಣ್ಣನ ಮನೆಯಾಗ ಒಂದೆರಡು ಆಕಳಿನ ಇದ್ದಂಗಿದ್ವು. ತಗೊಂಬ ಅಂದ್ರ ಆಕಳ ಬಿಟ್ಟು ಈ ಗೊಡ್ಡೆ ಎಮ್ಮಿ ತಂದು ಕಟ್ಟಿಯಂಗ್ ಕುಂತಾಳ. ಅದಕ್ಕೆ ದಿನ ಮೇವು ಹಾಕಿ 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 ಹೆಬಗ ಮಾಡ್ಯಾಳ ಅದನ್ನ. ಈಗ ನೋಡೀಗ ಹಾಕಿಲ್ಲ ಅಂದ್ರ ಅದು ಒದರತ್ತ. ಏನು ಮಾಡ್ಬೇಕು? ನಾನ ಒಂದಿಟ್ಟು ಹೋಗಿ ಹುಲ್ಲಾಕಿ ಬರ್ತೀನಿ. ಅಪ್ಪ ಭಗವಂತ, ನನ್ನ ನನ್ನ ಮಕ್ಕಳ ಕಾಯಪ್ಪ ತಂದೆ.